ನಮಸ್ಕಾರ ಪ್ರೇಕ್ಷಕರೇ, Jaydeva youtube channel ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೇಳ್ತಿದ್ರು, ಸಾಕಷ್ಟು ಹಲವಾರು ಜನಗಳ ಭಕ್ತರು ಫೋನ್ ಮಾಡಿ ಕೇಳ್ತಾಯಿದ್ರು, ಹೆಬ್ಬಳ್ಳಿ ಗ್ರಾಮದಲ್ಲಿ ಅಜ್ಜನವರ ದರ್ಗಾ ಎಲ್ಲಿ ಬರುತ್ತೆ ರೀ, ಜುಮ್ಮಾ ಮಸೀದಿ ಎಲ್ಲಿ ಬರ್ತೈತ್ರಿ ಅಂತ ಕೇಳ್ತಿದ್ರು. ಅದಕ್ಕಾಗಿ ನಿಮ್ಮ ಮುಂದೆ ತಂದಿರುವ ಈ ವಿಡಿಯೋ ಎಲ್ಲರೂ ನೋಡಿ. ಅಜ್ಜನವರ ದರ್ಗಾಕ್ಕೆ ಹೇಗೆ ಹೋಗೋದು ಅಂತೇಳಿ ವಿಡಿಯೋ ಮುಖಾಂತರ ನಿಮಗೆ ತೋರಿಸಿಕೊಡುತ್ತೇವೆ. ನೋಡ್ತಿರ್ಬೋದಲ್ಲ, ಇದು ಹೆಬ್ಬಳ್ಳಿ ಗ್ರಾಮದ ಬಸ್ ಸ್ಟ್ಯಾಂಡ್. ಇದೇ ಬಸ್ ಸ್ಟ್ಯಾಂಡ್. ಹಿಂಗೆ ಸ್ಟೇಟ್ ಹೋದರೆ ನಿಮಗೆ ಅಜ್ಜನವರ ದರ್ಗಾ ಹೇಗೆ ಬರ್ತಂದು ಹೇಳ್ಕೊಡ್ತೀನಿ. ಹಿಂಗೆ ಸ್ಟೇಟ್, ಇದು ಸಿ ಸಿ ರೋಡ್ ರಸ್ತೆ ಕಾಣ್ತದಲ್ಲ, ವಿಡಿಯೋ ಮುಖಾಂತರ ತೋರಿಸ್ತೀವಿ ನೋಡಿ ನಿಮಗೆ. ಹಿಂಗೆ ಸೀದಾ ಹೋಗಬೇಕು, ಸೀದಾ ಹಿಂಗೆ ಸ್ಟೇಟ್ ಹೋಗ್ಬೇಕು. ಪ್ರತಿ ಗುರುವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಜ್ಜನವರ ನುಡಿಗಳಿರ್ತವೆ ಜುಮ್ಮಾ ಮಸೀದಿ ದರ್ಗಾದಲ್ಲಿ, ಹೆಬ್ಬಳ್ಳಿ ಗ್ರಾಮದಲ್ಲಿ. ಹಿಂಗೆ ಸ್ಟೇಟ್ ಹೋಗ್ಬೇಕು. ಆ ಕಾರ್ ಬರ್ತದಲ್ಲ ಅಲ್ಲಿ ತನಕ ಸ್ಟೇಟ್ ಹೋಗ್ಬೇಕು. ಹಿಂಗೆ ಏಕ್ಸಿ ಹಿಂಗೆ ಹೋಗ್ಬೇಕು ಹೆಬ್ಬಳ್ಳಿ ಗ್ರಾಮದಲ್ಲಿ. ಹಿಂಗೆ ಸೀದಾ ಹೋಗ್ಬೇಕು, ಸೀದಾ. ಇದೇ ದೇವಸ್ಥಾನ, ದುರ್ಗಾದೇವಿ ದೇವಸ್ಥಾನ. ಸ್ಟೇಟ್ ಹೋಗ್ಬೇಕು ಹಿಂಗೆ ಹೆಬ್ಬಳ್ಳಿ ಗ್ರಾಮದಾಗ ಸೀದಾ. ಎಲ್ಲಿ ಅಂದರೆ ಆ ಶಾಲೆ ಗುಡಿ ಬರ್ತದಲ್ಲೇ, ಪ್ರಾಥಮಿಕ ಶಾಲೆ ಮತ್ತು ಗ್ರಾಮ ಪಂಚಾಯತಿ ಬರ್ತೈತಿ, ಅಲ್ಲಿ ತನಕ ಸೀದಾ ಹೋಗ್ಬೇಕು. ಮತ್ತು ಗುರುವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಜ್ಜನವರ ನುಡಿಗಳು ಇರ್ತವೆ ಹೆಬ್ಬಳ್ಳಿ ಗ್ರಾಮದಲ್ಲಿ ಪ್ರತಿ ಗುರುವಾರಕ್ಕೊಮ್ಮೆ. ಮತ್ತು ಪ್ರತಿ ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ ಒಂದು ಗಂಟೆಗೆ ನುಡಿಗಳಿರ್ತವೆ ಅಜ್ಜನವ್ರದ್ದು ಪ್ರತಿ ಅಮಾವಾಸ್ಯೆಗೊಮ್ಮೆ. ಮತ್ತು ಪ್ರತಿ ಗುರುವಾರಕ್ಕೊಮ್ಮೆ ಮಾತ್ರ ಹೆಬ್ಬಳ್ಳಿ ಗ್ರಾಮದಲ್ಲಿ ನುಡಿಗಳಿರ್ತವೆ. ಮತ್ತು ಪ್ರತಿ ಭಾನುವಾರ ಸಂಡೇ ಗದಗ ಜಿಲ್ಲಾ ರೋಣ ತಾಲೂಕು ಕುರುಡಗಿ ಗ್ರಾಮದಲ್ಲಿ ಹನ್ನೆರಡು ಗಂಟೆಗೆ ನುಡಿಗಳಿರ್ತವೆ. ಹೆಬ್ಬಳ್ಳಿ ಗ್ರಾಮದಲ್ಲಿ ಗುರುವಾರ ಮಾತ್ರ ಬೆಳಗ್ಗೆ ಹನ್ನೊಂದು ಗಂಟೆ ಅಂದ್ರೆ ಜುಮ್ಮಾ ಮಸೀದಿ ದರ್ಗಾದಲ್ಲಿ ಹೇಳೋಕಿರ್ತಾವೆ ಪ್ರತಿ ಗುರುವಾರಕ್ಕೊಮ್ಮೆ. ಹಿಂಗೆ ಸೀದಾ ಬರಬೇಕು. ಎಲ್ಲಿ ತನಕ ಅಂದರೆ ಇಲ್ಲಿ ಗ್ರಾಮ ಪಂಚಾಯತಿ ಐತಿ, ಅಲ್ಲಿ ತನಕ ಸೀದಾ ಬರಬೇಕು. ಹಿಂಗೆ ಸೀದಾ ಒಂದೇ ರೂಟು ದರ್ಗಾಕ್ಕೆ ಹೋಗೋದು, ಮತ್ತು ಅಲ್ಲಿ ಎಲ್ಲಿ ಇಲ್ಲ, ಸೀದಾ ಆ ಕಡೆ ಈ ಕಡೆ ಎಲ್ಲಿಲ್ಲ, ಸೀದಾ ಒಂದೇ ರೂಟ್ ಬರಬೇಕು. ಈ ವಿಡಿಯೋ ಕಾಣ್ತಿದ್ದಲ್ಲ ನಿಮ್ಗೆ, ಸೀದಾ ಬರ್ರಿ. ಹಾಗೆ ವಿಡಿಯೋ ಕಾಣ್ತಿದ್ದಲ್ಲ ಹಂಗೆ ಸೀದಾ ಬರ್ರಿ, ಹೇಳ್ತೀನಿ ಎಲ್ಲಿ ತನಕ ಅಂತೇಳಿ. ಅಜ್ಜನವ್ರು ಎಲ್ಲಿರ್ತಾರ ದರ್ಗಾದಾಗ ಪ್ರತಿ ಗುರುವಾರಕ್ಕೊಮ್ಮೆ ತೋರಿಸ್ತೀನಿ ನಿಮ್ಗೆ.
ಇದೆ ಈ ಕಡೆ ಬಲಕ್ಕೆ ಕಾಣ್ತದಲ್ಲ ಒಂದು ಕತ್ರಿ, ಹಾಂ ಇಲ್ಲೇ ಹೊಳಬೇಕು. ಇಲ್ಲೇ ಸ್ಟೇಟ್ ಗ್ರಾಮ ಪಂಚಾಯತಿ ಪಕ್ಕ ಮಗ್ಲ ಬಾಜು ದಾರಿ ಐತೆ ನೋಡು, ಇಲ್ಲೇ ಹೋಗ್ಬೇಕು. ಇದೆ ಈ ಕಡೆ ಇದು ಗ್ರಾಮ ಪಂಚಾಯತಿ, ಅದ್ರ ಬಾಜು ಅಲ್ಲೊಬ್ಬ ಹುಡುಗ ಹೋಗ್ತಾನೆ ನೋಡ್ರಿ, ಅದೇ ರೋಡ್ ಸ್ಟೇಟ್ ಹುಡ್ಕೊಂಡು ಹೋದರೆ ದರ್ಗಾ. ಅಪೋಸಿಟ್ ಪ್ರಾಥಮಿಕ ಶಾಲೆ ಇರ್ತೈತಿ, ಅದ್ರ ಅಪೋಸಿಟೇ ಗ್ರಾಮ ಪಂಚಾಯತ್ ಇರ್ತೈತಿ, ಅದ್ರ ಬಾಜುನೇ ಒಂದು ದಾರಿ ಹೋಗೈತಿ ಊರೊಳಗೆ. ಇಲ್ಲೇ ಬರ್ಬೇಕು, ಸೀದಾ ಹೋದ್ರೆ ದರ್ಗಾಕ್ಕೆ ಹೋಗುತ್ತದೆ. ಸ್ಟೇಟ್ ಇಲ್ಲಿ ಬಂದು ಮತ್ತು ಸ್ಟೇಟ್ ಹೋಗ್ಬೇಕು. ಅಲ್ಲೇ ಶಾಲೆ ಕಡೆ ಬಂದು ಬಲಕ್ಕೆ ಹೊಳಬೇಕು. ಬಲಕ್ಕೆ ಹೊಳಿದ್ರೆ ಒಂದು ಶೇ ಸ್ಟೇಟ್ ದಾರಿ ಕಾಣ್ತೈತಿ ನಿಮ್ಗೆ, ಹಿಂಗೆ ಹೋಗ್ಬೇಕು. ಇಲ್ಲಿ ಬಂದು ಸೀದಾ ಹೋಗ್ಬೇಕು ದರ್ಗಾಕ್ಕೆ ಹೋಗೋದು. ಸೀದಾ ಹೋದರೆ ದರ್ಗಾ ಬರುತ್ತೆ. ಹಂಗೆ ಸ್ಟೇಟ್ ಹೋಗ್ರಿ, ಹಂಗೆ ಸೀದಾ. ಅಲ್ಲೆಲ್ಲ ಗುರುವಾರಕ್ಕೊಮ್ಮೆ ಬೆಳೆ ಹನ್ನೊಂದು ಗಂಟೆ ಅಂದ್ರೆ ಇರಬೇಕು ಭಕ್ತಾದಿಗಳು. ಹನ್ನೊಂದು ಗಂಟೆ ಗುರುವಾರ ದಿನ. ಅಮಾವಾಸ್ಯೆಗೊಮ್ಮೆ ಮಧ್ಯಾಹ್ನ ಒಂದು ಗಂಟೆಗೆ ಅಜ್ಜನವರ ನುಡಿಗಳು ಸ್ಟಾರ್ಟ್, ಹೆಬ್ಬಳ್ಳಿ ಅಜ್ಜನವ್ರದ್ದು. ಹಾಂ, ಇಲ್ಲೇ ಸೀದಾ ಹಿಂಗೆ ಹೋಗ್ಬೇಕು ಸೀದಾ. ಈ ವಿಡಿಯೋ ಮುಖಾಂತರ ನೀವು ನೋಡ್ಕೊಂತ ಹೋದ್ರೆ ಆರಾಮ್ ದರ್ಗಾಕ್ಕೆ ಹೋಗ್ಬೋದು. ಅಲ್ಲಿ ನಿಮ್ಗೆ ಕಾಣ್ತೈತಿ ದರ್ಗಾ ಹೆಂಗೆ ಬರುತ್ತೆ ಅನ್ನೋದು. ಹಿಂಗೆ ಸೀದಾ ಹೋದ್ರೆ ಕಾಣ್ತೈತಿ. ಹಾಂ, ಈ ಕಡೆ ಬಂದು ಎಡಕ್ಕೆ ತಿರ್ಕೋಬೇಕು. ಇಲ್ಲೊಂದು ಮೋರಿಗೆ ಬರ್ತೈತಿ, ಇಲ್ಲೇ ಎಡಕ್ಕೆ. ಈ ವಿಡಿಯೋ ಮುಖಾಂತರ ನೋಡಿ ಗೊತ್ತಾಗುತ್ತೆ ನಿಮಗೆ. ಎಡಗಡೆ ಹೋದರೆ ಕಾಣ್ತೈತಿ ನಿಮ್ಗೆ ದರ್ಗಾ. ಇಲ್ಲಿ ಬಂದುಬಿಟ್ಟು ಸೀದಾ ನೀವು ಬಂದ ತಕ್ಷಣ ಬಲಕ್ಕೆ ನೋಡಿದ್ರೆ ದರ್ಗಾ ಇರ್ತೈತಿ. ಜುಮ್ಮಾ ಮಸೀದಿ, ಹೆಬ್ಬಳ್ಳಿ ಗ್ರಾಮದ ನಮಾಜ್ ಮಾಡುವಂಥ ಪವಿತ್ರ ಸ್ಥಳ ಜುಮ್ಮಾ ಮಸೀದಿ ಮತ್ತು ದರ್ಗಾ ಎರಡೂ ಇಲ್ಲೇ ಇದೆ. ಇಲ್ಲಿ ಸಾಕಷ್ಟು ಹಲವಾರು ಭಕ್ತರು ಅದರ, ನಿಮ್ಗೆ ಕಾಣ್ತೈತಿ. ಇದೇ ದರ್ಗಾ. ಸೀದಾ ಬಂದರೆ ಒಳಗೆ ಅಜ್ಜನವರು ಇಲ್ಲೇ ಇರ್ತಾರೆ ಗುರುವಾರಕ್ಕೊಮ್ಮೆ. ಪ್ರತಿ ಗುರುವಾರಕ್ಕೊಮ್ಮೆ ಹನ್ನೊಂದು ಗಂಟೆಗೆ ನುಡಿಗಳು ಸ್ಟಾರ್ಟ್ ಅಜ್ಜನವ್ರದ್ದು ಹೆಬ್ಬಳ್ಳಿ ಗ್ರಾಮದಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ ನೀವೆಲ್ಲ, ದರ್ಗಾ ಇದೆ. ಭಕ್ತಾದಿಗಳು ಎಲ್ಲರೂ ಅಜ್ಜವರ ನುಡಿಗಳಿಗಾಗಿ ಕಾದು ನಿಂತಾರ. ಇದೆ ದರ್ಗಾ. ನೀವೆಲ್ಲರೂ ಕೇಳ್ತಿದ್ರಲ್ಲ ಎಲ್ಲಿ ಬರ್ತೈತಿ ದರ್ಗಾ, ಎಲ್ಲಿ ಬರ್ತೈತಿ, ನೋಡ್ರಿ ದರ್ಗಾ. ಹಲವಾರು ಜನಗಳು ಭಕ್ತರು ಅದಾರ ನೋಡ್ರಿ, ಕಾಣ್ತ ನಿಂತಾರ. ಇದೆ ದರ್ಗಾ ಜುಮ್ಮಾ ಮಸೀದಿ ಒಳಗಡೆ.